Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನೋಡಿ, ನಾನು ಪ್ರೆಸೆಂಟ್ ಮಾಡ್ತಿರೋ ಅಂತ ಸ್ಯಾರಿ ಬಂದು ಸೆಮಿ crepe Mysuru silk sari. ತುಂಬಾನೇ ಚೆನ್ನಾಗಿದೆ. ತುಂಬಾ ಟ್ರೆಂಡಿಂಗ್ ಆಗಿರೋ ಅಂತ ಸ್ಯಾರಿಗಳನ್ನ ನಿಮ್ಮ ಒಟ್ಟಿಗೆ ನಾನು ಶೇರ್ ಮಾಡ್ಕೊಳ್ತೀನಿ. ಯಾರಿಗಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲೆ ಬರ್ತಕ್ಕಂಥ ನಂಬರ್ಗೆ ವಾಟ್ಸಪ್ ಮಾಡಿ. ವಾಟ್ಸಪ್ ಮಾಡೋದ್ರಿಂದ ನಾನು ನಿಮಗೆ ಯಾವುದೇ ಸ್ಯಾರಿ ಫೋಟೋಸ್ ಬೇಕಿದ್ರೂ ತೋರಿಸ್ತೀನಿ. ಈಗ ವಿಡಿಯೋದಲ್ಲೂ ಕೂಡ ನಾನು ಸ್ಯಾರಿನ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಬರುತ್ತೆ ಅಂತ. ಇದರಲ್ಲಿ ಕಲರ್ಸ್ ಬಂದು ನೋಡಿ, ಇಷ್ಟು ಕಲರ್ಸ್ ಇದೆ ನೋಡಿ, ಸಿಕ್ಸ್ ಕಲರ್ಸ್ ಇದೆ. ಈ ಸಿಕ್ಸ್ ಕಲರ್ಸ್ ಅಲ್ಲಿ ಒಂದನ್ನ ಓಪನ್ ಮಾಡಿ ತೋರಿಸ್ತೀನಿ, ಆಮೇಲೆ ಸಿಂಗಲ್ ಸಿಂಗಲ್ ತೋರಿಸ್ತೀನಿ. ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಶಾಟ್ ತಗೊಳ್ಬೋದು. ಬನ್ನಿ ಇವಾಗ ಸ್ಯಾರಿ ತೋರಿಸ್ತೀನಿ ನೋಡಿ. ಸ್ಯಾರಿ ಬಂದು ಈ ರೀತಿ ಇದೆ. ಮೇಲೆ ಏನ್ ಬಾರ್ಡರ್ ಕೊಟ್ಟಿದ್ದಾರೆ, ಕೆಳಗಡೆನೂ ಕೂಡ ಸೇಮ್ ಬಾರ್ಡರ್ ಇದೆ. ಕೆಲವೊಂದು ಸ್ಯಾರಿಗಳಲ್ಲಿ ಮೇಲ್ಗಡೆ ಕೆಳಗಡೆ ಸಾರಿ ಮೇಲ್ಭಾಗ ಮಾತ್ರ ಚಿಕ್ಕ ಬಾರ್ಡರ್ ಇರುತ್ತೆ, ಕೆಳಭಾಗ ಈ ರೀತಿ ದೊಡ್ಡ ಬಾರ್ಡರ್ ಇರುತ್ತೆ. ಬಟ್ ಇದು ಸೇಮ್ ಇದೆ ಬಾರ್ಡ್ರು. ಸ್ಯಾರಿ ಫುಲ್ ಈ ತರ ಪ್ಲೈನ್ ಇದೆ. ತುಂಬಾನೇ ಚೆನ್ನಾಗಿದೆ ಸ್ಯಾರಿ. ನೋಡಿ, ಸ್ಯಾರಿ ಪಲ್ಲು ಬಂದು ಈ ರೀತಿ ಇದೆ. ತುಂಬಾನೇ ರಿಚ್ ಲುಕ್ ಕೊಡುತ್ತೆ ಇದು. ನೋಡಿ, ಈ ರೀತಿ ಇದೆ ಸ್ಯಾರಿ ಪೂರ್ತಿ. ಇದು ಈ ರೀತಿ ವೇರ್ ಮಾಡಿದಾಗ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ರಿಚ್ ಲುಕ್ ಕೊಟ್ಟಿದೆ. ಕಲರ್ ಕಾಂಬಿನೇಷನ್ ಕೂಡ ಸಿಕ್ಕಾಬಟ್ಟೆ ಸೂಪರ್ ಆಗಿರುವಂತ ಕಲರ್ಗಳಿದೆ. ಒಂದಕ್ಕಿಂತ ಒಂದು ಚೆನ್ನಾಗಿದೆ ಕಲರ್ಸು. ನೋಡಿ, ಸ್ಯಾರಿ ಪೂರ್ತಿ ಈ ರೀತಿ ಪ್ಲೈನಲ್ಲಿದೆ. ಇದೆಲ್ಲ ಬಜೆಟ್ ಫ್ರೆಂಡ್ಲಿ ಸ್ಯಾರಿ ಅಂತಾನೆ ಹೇಳ್ಬೋದು. ಉಡೋದಕ್ಕೂ ಅಷ್ಟೇ ತುಂಬಾನೇ ಈಸಿಯಾಗಿ ಉಡ್ಬೋದು. ನಾವು ಈ ಕೆಲವೊಂದು ಮೈಸೂರು ಸಾರಿ ರೇಷ್ಮೆ ಸೀರೆಗಳನ್ನಂತೂ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಉಡ್ತೀವಿ, ಬಟ್ ಇದೆಲ್ಲ ಕಷ್ಟಪಡೋ ಹಾಗೆ ಇಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು. ನೋಡಿ, ಇದು ಬ್ಲೌಸ್ ಪೀಸ್ ಬಂದು ಸೆಲ್ ಸೆಲ್ಫಲ್ಲೇ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ನೋಡಿ, ಈ ರೀತಿ ಬೇಕಂದ್ರೆ ನಾವು ಇದ್ರಲ್ಲಿ ಕೂಡ ಸ್ಟಿಚ್ ಮಾಡಿಸ್ಕೊಳ್ಬೋದು. ಇಲ್ಲ ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇರೋಂಥ ವೈಟ್ ಬ್ಲೌಸ್ ಪೀಸ್ ಕೂಡ ಬರುತ್ತಲ್ವಾ, ಯಾವ ರೀತಿ ಅಂತಂದ್ರೆ ನನ್ನ ಹತ್ರ ಒಂದು ಪೀಸ್ ಇದೆ, ತೋರಿಸ್ತೀನಿ. ನೋಡಿ, ಈ ರೀತಿ ಬ್ಲೌಸನ್ನು ಮ್ಯಾಚ್ ಮಾಡ್ಕೊಂಡು ಕೂಡ ನಾವು ಸ್ಟಿಚ್ ಮಾಡಿಸ್ಕೊಂಡು ವೇರ್ ಮಾಡ್ಬೋದು. ನೋಡಿ, ಸ್ಯಾರಿ ಈ ರೀತಿ ಇದೆ. ಹೇಗೆ ಕಾಣಿಸ್ತಾ ಇದೆ ಸ್ಯಾರಿ? ನಿಮಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಸ್ಕ್ರೀನ್ಶಾಟ್ ತಗೊಳ್ಳಿ. ಸ್ಕ್ರೀನ್ಶಾಟ್ ತಗೊಂಡು ಸ್ಕ್ರೀನ್ ಮೇಲೆ ಬರೋ ಅಂಥ ನಂಬರ್ಗೆ ವಾಟ್ಸಪ್ ಮಾಡಿ. ನೋಡಿ ನೋಡಿ ನೆರಿಗೆ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿ ಕೂರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕೂರುತ್ತೆ ಅಂದರೆ ಸೂಪರ್ ಆಗಿರುತ್ತೆ ಈ ಸ್ಯಾರಿಗಳೆಲ್ಲ ವೇರ್ ಮಾಡೋದಕ್ಕೆ. ಯಾವುದೇ ರೀತಿ ಯಾರದೇ ಸಪೋರ್ಟ್ ಬೇಕಿಲ್ಲ, ಆರಾಮ್ಸೆ ವೇರ್ ಮಾಡ್ಬೋದು. ನೋಡಿ, ಚೆನ್ನಾಗಿ ಕೂರುತ್ತೆ. ಇದರಲ್ಲಿ ಕಲರ್ಸ್ ಬಂದು ನೋಡಿ, ಈ ಕಲರ್ ಒಂದಿದೆ, ತುಂಬಾನೇ ಚೆನ್ನಾಗಿದೆ ಕಲರು. ನೋಡಿ, ಇದೊಂದು ಕಲರ್ ಇದೆ, ಇನ್ನು ಇದು ಒಂದು ಕಲರ್ ಇದೆ, ಕ್ರೀಮ್ ಕಲರು, ಸೂಪರ್ ಆಗಿದೆ.
ಫೋನಿಗೆ ವೈಟ್ ಕಾಣ್.
ಇನ್ನು ಬಾಟಲ್ ಗ್ರೀನು ನೋಡಿ, ಈ ಗ್ರೀನ್ ಕಲರ್ ಒಂದಿದೆ ನೋಡಿ. ಇದು ಆಯಿಲ್ ರೆಡ್ಡು ನೋಡಿ. ಈ ರೀತಿ ಕಲರ್ಸ್ ಕಲೆಕ್ಷನ್ಸ್ ಇದೆ. ನಿಮಗೆ ಯಾವುದಾದ್ರೂ ಇಷ್ಟ ಆದಲ್ಲಿ ಸ್ಕ್ರೀನ್ ಮೇಲೆ ನಾವು ನಂಬರ ಅಂತ ನಂಬರಿಗೆ ವಾಟ್ಸಪ್ ಮಾಡಿ, ನಾನು ಖಂಡಿತ ನಿಮಗೆ ರಿಪ್ಲೈ ಮಾಡ್ತೀನಿ. ಮತ್ತು ಹೊಸದಾಗಿ ನನ್ನ ಚಾನಲನ್ನು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಕಲೆಕ್ಷನ್ಸು ತುಂಬಾ ವೆರೈಟೀಸ್ ಇರುತ್ತೆ. ಹೊಸ ಹೊಸ ಕಲೆಕ್ಷನ್ಸ್ನ ನಿಮ್ಮೆಲ್ಲರಿಗೋಸ್ಕರ ನಾನು ತೊಗೊಂಡು ಬರ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಲೈಕ್ ಆಗುತ್ತೆ. ಪ್ರತಿಯೊಂದು ಕಲೆಕ್ಷನ್ಸಲ್ಲೂ ಸೂಪರ್ ಆಗಿರೋವಂಥ ಕ್ವಾಲಿಟಿ ಮೇಂಟೈನ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸೇ ಬೇಡ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ನಂಬಿಕೆ ಇಟ್ಟು ಆರಾಮಾಗಿ ನೀವು ನನ್ನ ಹತ್ರ ಬೈ ಮಾಡ್ಬೋದು. ಸ್ಯಾರಿ ಆಗಲಿ, ಡ್ರೆಸ್ಸಸ್ ಆಗಲಿ, ನೈಟಿಗಳಾಗಲಿ, ಇನ್ನರ್ವೇರ್ಸ್ ಕೂಡ ಸಿಗುತ್ತೆ. ಪ್ರತಿಯೊಂದು ಲೇಡೀಸ್ ಐಟಮ್ ಏನೇನಿದೆ ಎಲ್ಲ ನಾನು ನಿಮ್ಮೆಲ್ಲರಿಗೋಸ್ಕರ ತೊಗೊಂಡು ಬರ್ತಿದ್ದೀನಿ. ನೀವು ಕೂಡ ನೋಡಿ, ಪ್ರೋತ್ಸಾಹ ಕೊಡಿ ಮತ್ತು ಸಪೋರ್ಟ್ ಮಾಡಿ. ಹೊಸಬ್ರು ಯಾರಾದರೂ ಚಾನಲ್ನ ನೋಡ್ತಾ ಇದ್ರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನ ಆಪ್ಷನನ್ನು ಸೆಲೆಕ್ಷನ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ಮೊದಲು ನಿಮಗೆ ಬರುತ್ತೆ. ಆಗ ನೀವೇ ಕೂಡ ವಿಡಿಯೋನ ಫಸ್ಟು ವಾಚ್ ಮಾಡ್ಬೋದು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much ಎಲ್ಲರಿಗೂ. ಬಾಯ್.